ಹಲೋ, ನಮಸ್ಕಾರ ಸರ್.
ನಮಸ್ಕಾರ ಹೇಳಿ ಮಲ್ಲೇಶ್ವರ.
ಚೆನ್ನಾಗಿದ್ದೀರಾ ಸರ್?
ಹಾ ಹೇಳಿ, ಏನ್ ಸಮಾಚಾರ?
ರಾತ್ರಿ ಫೋನ್ ಮಾಡಿದ್ರೆ ನಿಮ್ಗೆ. ಇಲ್ಲಿ ನಮ್ಮ ಮಿಸಸ್ದು ಇ ಎಸ್ ಐ ಇತ್ತು, ನಮ್ಮ ಅತ್ತರ್ಗೆ ತುಂಬ ಸೀರಿಯಸ್ ಆಗಿತ್ತು.
ಎಲ್ಲಿ?
ಈ ಮ- ಮಂಡ್ಯದಿಂದ ಜೆ ಎಸ್ ಎಸ್ ಹಾಕಿದ್ದು.
ಯಾವ ಜೆ ಎಸ್ ಎಸ್?
ಇಲ್ಲಿ ಮೈಸೂರು ಜೆ ಎಸ್ ಎಸ್ ಹಾಸ್ಪಿಟ್ಲು.
ಹಾ ಹಾ ಹಾ
ಅಲ್ಲಿ ಅಲ್ಲಿ ಹಾಕಿದ್ದು. ಇ ಎಸ್ ಐ ಕಾರ್ಡೆಲ್ಲ ತಂದು ಕೊಟ್ಟು ಬಿಲ್ ಕೊಡ್ಬೇಕಾಯ್ತಂತ ಬಿಲ್ ಬರ್ತದಂದ್ರೆ ಯಾವ್ದು ಎಲ್ಲ ಬಿಲ್ಲು ಅದಕ್ಕೆ ಬರೋದು ಇದಕ್ಕೆ ಬರೋದು ಅಂದ್ಬಿಟ್ಟು ನಾನ್ ಬಿಲ್ ಅಂತೆಲ್ಲ ಮಾಡ್ಬಿಟ್ಟವ್ರೆ.
ಹಾ ಎಷ್ಟು?
ಒಂದು ಹನ್ನೆರಡು ಸಾವಿರ ರೂಪಾಯಿ ಬಿಲ್ಲು, ಒಂದು ಹದಿನಾರು ಸಾವಿರ ರೂಪಾಯಿ.
ಏನ್ ಹದಿನಾರು ಸಾವಿರ ಏನು?
ಅದು ಎಮ್ ಆರ್ ಐ ಸ್ಕ್ಯಾನಿಂಗ್ ಅಂತ ಸರ್ ಅದು.
ಈಗ ನೀವು ಮಾತಾಡಿದ್ರೆ ಅಷ್ಟು ಕೂಡ ರೆಕಾರ್ಡ್ ಆಗುತ್ತೆ.
ಹಾಂ ಹಾಂ
ಹಾ, ಹಾಗಾಗಿ ಸುದ್ದಿ ಮಾಡೋದಕ್ಕೆ ಹೇಳಿ, ಏನ್ ಹೇಳಿ.
ಹಾಂ ಹಾಂ ಆ ರೀತಿ ಮಾಡಿದಾರಂತ ನಮ್ಗೆ ಸರಿಯಾದ ಮಾಹಿತಿ ಇಲ್ಲ. ನಮ್ಮ ಹುಡುಗರಿಗೆಲ್ಲ ಇದು ಮಾಡಿ ಎಸ್ I ಕೊಯ್ತಾ ಇದೀವಿ ಸರ್ ನಾವು.
ಹಾ ಹಾ ಹಾ
ಅದಕ್ಕೆ ನಮ್ಮ ಫ್ರೆಂಡ್ ಹೇಳ್ದ ನನ್ಗೆ, ಅವ್ರ ಅಪ್ಪನ ಇಲ್ಲಿಗೆ ಅಡ್ಮಿಟ್ ಆಗಿರೋ, ಅದಕ್ಕೆ ನಮ್ಮ ಅಪ್ಪನ ಹಿಂಗೆ ಮಾಡಿದ್ರು ಇಲ್ಲಿ ಮಾಡಿದ್ರು ಇ ಎಸ್ ನಲ್ಲಿ ಈ ತರ ಮಾಡಿ.
ಹಾ ಹ್ಮ್
ನಾನು ಹಿಂಗೆಲ್ಲ
ಯಾ ಎಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ದು ನಿಮ್ಮ ಮನೆಯವರು?
ಗೆದ್ಲಿಗೆರೆ ಸರ್.
ನಿಮ್ಮ ಅತ್ತೆಯವರಾ?
ನಾವೆಲ್ಲ ನಮ್ಮ ಮಿಸ್ಸಸ್ ಗೆದ್ಲಿಗೆರೆ ಕೆಲಸ ಮಾಡ್ತಿದ್ದು.
ಯಾವ ಯಾವ ಫ್ಯಾಕ್ಟ್ರಿ?
ನಾವು ಆ, ಸಾಯಿ ಗಾರ್ಮೆಂಟ್ಸು.
ನೋಡಿ, ಫ್ಯಾಕ್ಟ್ರಿಯವರು ನಿಂತ್ಕೊಂಡು ಒಬ್ಬ ಎಂಪ್ಲಾಯಿಗೆ ಕರ್ಕೊಂಡೋಗಿ ಸೇರಿಸಿ ಜವಾಬ್ದಾರಿ ತಗೊಬೇಕು, ಅವರೇ ಇ ಎಸ್ ಐ ನ ರೆಡಿ ಮಾಡಿಸ್ಬೇಕು.
ಹ್ಮ್
ಅದು ಜ ಅದು ರೂಲ್ಸ್ ಇರೋದು.
ಅಯ್ಯೋ, ಅವತ್ತೆಲ್ಲ ರೂಲ್ಸ್ ಇಲ್ಲ ನಮಗೂ. ಎರಡು ದಿನ ಲೇಟ್ ಮಾಡಿ ಲೆಟರ್ ಕೊಡ್ತಾನೆ. ನಾವ್ ಹಿಂಗೆ ಅದು ಇ ಎಸ್ ಐ ನಲ್ಲಿ ಆ ಲೆಟರ್ ಕೊಡಕ್ಕೆ ಒಂದು ಚಿಕ್ಕ ಟೈಮ್ ಅಂತ ಒಂದು ಅಡ್ರೆಸ್ ಕೊಟ್ಟಿದ್ರು ಫಸ್ಟು.
ಹಾ, ಯಾರು ಲೆಟರ್ ಕೊಟ್ಟಿಲ್ಲ? ಹಾ
ನಮ್ದು ಜಮೀನ್ ನಿಮ್ಗೆ ಹೇಳಿದ್ನಲ್ಲ ಸರ್, ಕೊಟ್ಟದ್ದು ಹಿಂಗೆ ಹಾಕದೆ ಅಂತ ಒಂದ್ಸತಿ ಒಂದ್ಸತಿ ಹೇಳಿದ್ನಲ್ಲ.
ಹಾ ಹೇಳಿ ಹೇಳಿ. ಹಾ
ಅದು ಏನಾಗಿತ್ತು ಅಂದ್ರೆ ಈ ತರ ಜಮೀನ್ ಕೇಸ್ ಹಾಕಬಿಟ್ಟು ಮತ್ತೆ ಬದುಕಿದ್ರು ಸತ್ತ ಬರ ಅಂದ್ಬಿಟ್ಟು ಇದ್ ಮಾಡ್ಬಿಟ್ಟಿದ್ರು ಅವರು.
ಹ್ಮ್ ಯಾರು?
ರಾ ರಾ ಯಾರೋ ಬಂದು ನಮ್ಮ ಅತ್ತೆ ಮನೆಗೆ ಸೇರ್ಕೊಂಡವ್ರು ಅವರು. ನಮ್ಮ ಅತ್ತೆ ಒಬ್ಳೆ ಅವಳು ಆಗಿನ ಕಾಲದಲ್ಲಿ.
ಹಾ ಹಾ ಹ್ಮ್ ಹ್ಮ್
ಅವ್ರ ಮನೆಗ್ ಬಂದು ಸೇರ್ಸ್ಕೊಂಡ್ಮೇಲೆ ಇವರು ಆಸ್ತಿನ ಹೊಡ್ಕೊಂಡು ಆ ನಮ್ಗೂ ಬೇಕು ಭಾಗ, ನಾವು ನಿಮ್ಮ ಮನೇಲಿ ಇದ್ದಿದ್ದು ಅಂದ್ಬಿಟ್ಟಿದ್ದೆ ಅವರು.
ಹ್ಮ್
ನಮ್ಮ ಹತ್ರ
ಅಲ್ಲ ರೀ, ಮನೇಲಿದ್ರೆ ಯಾರಿಗೆ ಭಾಗ ಕೊಡ್ತಾರೆ? ವಂಶವೃಕ್ಷ ಬೇಕು ತಾನೆ.
ಅದೇ ವಂಶವೃಕ್ಷ ಇಲ್ಲ ಇಲ್ಲ ಅದು ಏ, ಬರಲ್ಲ.
ಯಾವನ್ ಅದನ್ನ ಅದು ಮಾಡಿದ್ದು? R A V A?
ಅದು ಅವಾಗ ಅವ್ರ ಕಾಲದಲ್ಲಿ ಹಾಗೆ ಮಾಡ್ಬಿಟ್ರೆ ಸರ್ ಅದು. ಈಗ ಅವೆಲ್ಲ ಮಾಡ್ಬಿಟ್ಟು ಹೈಕೋರ್ಟಿಂದ ನಮ್ಮಂತನ ಕೇಸ್ ಆಗಿ ಬಂದಿತ್ತು
ಹ್ಮ್ ಓಕೆ, ನಿಮ್ ಪರವಾಗಿ.
ನಮ್ಮ ಪರವಾಗಿ.
ಸರಿ.
ಒಂದ್ ಒಂದ್ ಎಕರೆ ಐದ್ ಕುಂಟೆ.
ಹಾ
ಅದಾದ್ಮೇಲೆ ಮತ್ತೆ ಅವರು ಅಪ್ಪನಿಗೆ ಹೋಗ್ಬಿಟ್ರು, ನಮ್ದು ಅಂತ ಹಾಕೊಂಡ್ರು.
ಹಾ
ಇವರು ನಮ್ಮ ಅತ್ತೆ ತಕ ಬೇರೆ ಮಾರಾಟ ಮಾಡ್ಬಿಟ್ರು ಅವ್ರು.
ಹಾ ಹಾ ಹಾ
ನಮ್ಮ ಅತ್ತೆ ತಾಗ ನಮ್ಮ ಅತ್ತೆ ಸೈನ ಮಾಡಿಲ್ಲ.
ಹ್ಮ್
ಈಗೆಲ್ಲ ಕೋರ್ಟಲ್ಲೆಲ್ಲ ಸೈನ್ ಆಗ ಹೆಬ್ಬೆಟ್ಟೆಲ್ಲ ಯಾರಿಗೆಲ್ಲ ಕೋರ್ಟ್ ಕೇಸ್ ಕೊಟ್ಟಿದ್ದೀವಿ, ಅವರು ಆರ್ ಸಾವಿರ ಕೇಸ್ ಕೊಟ್ಟಿದ್ದೀವಿ ಸರ್.
ಹಾ ಹಾ ಹ್ಮ್ ಹ್ಮ್
ನಮ್ಮ ಹತ್ರ ಹಿಂಗ್ ಮಾಡಿತ್ತು, ಹೆಬ್ಬೆಟ್ಟಿ ರೀತಿ ಮಾಡಿದ್ರು ಸರ್ ಅಂತ ಹೇಳಿ ಮಾಡಿದ್ವು.
ಹ್ಮ್
ಅದಕ್ಕಾಯ್ತು ನಾವು ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಅವರು ನಮ್ಮ ಕ್ಯಾಟಗರಿನೇ ಪಾಪ ಸರ್ ಅವರು.
ಅಲ್ಲ, ಈ ಕ್ಯಾಟಗರಿ ಯಾವ್ದನ ಆಗ್ಲಿ, ಕಾನೂನು ಮುಖ್ಯ.
ಅದು ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಈಸ್ಕೊಂಡು ಎಲ್ಲ ಮಾಡ್ತಾವ್ರ ಅವರು.
ಹ್ಮ್ ಹ್ಮ್
ಇವ್ರಿಗೆ ಮೊದ್ಲೇ ಇದಾಗಿತ್ತಲ್ಲ, ನಮ್ಮ ವಯಸ್ಸಾಗೋದಲ್ಲ ಏನ್ ಮಾಡ್ತಾರೆ ಸತ್ಕಿತವ್ರ ಅಂತ ಹೇಳಿದ್ದು.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಲ್ಯಾಮಿನೇಷನ್ ನಮ್ಮ ಹೆಂಡತಿ ಮಾಡೋರು ತೀರೋದಂತ ಕಾಲಕ್ಕೆ ನಮ್ಮ ಹೆಂಗಸರು ಕೇಸ್ ಆಡ್ಬೋದು ಅಂತ.
ಅದ್ ಬಿಡಿ, ಅದು ನಿಮ್ದು ವ್ಯಾಜ್ಯ ಆಯ್ತು.
ಹ್ಮ್
ಆಯ್ತು, ಭೂಮಿ ವ್ಯಾಜ್ಯ ಆಯ್ತು. ಇದು ಏನು ಗಾರ್ಮೆಂಟ್ಸ್ ಏನು ಏನಾಯ್ತು ಅವ್ರ ತೊಂದ್ರೆ ತೊಂದ್ರೆ ಏನಾಗಿತ್ತು ಅವ್ರಿಗೆ, ನಿಮ್ಮ ಹೆಂಗ್ಸ್ರಿಗೆ?
ಅವ್ ಹೆಂಗಸರುಗಳು ಸರ್ ನಮ್ಮ ಅತ್ತೆಗೆ, ನಮ್ಮ ಮಿಸ್
ನಿಮ್ಮ ಅತ್ತೆಯವ್ರಿಗೆ?
ಗಾರ್ಮೆಂಟ್ಸ್ ಅಲ್ಲಿ ಇರೋದು ನಿಮ್ಮ ಮಿಸ್ಸಸ್, ನಿಮ್ಮ ಅತ್ತೆಯವ್ರಿಗೆ ಅದು ಅಪ್ಲೈ ಆಗ್ತಿಲ್ಲ ಅಂತ ನಿಮ್ಮ ವಾದ.
ಅದ ಅಪ್ಲೈ ಆಗದ ಈಗ.
ಹ್ಮ್.
ಅಪ್ಲೈ ಆಗಿ ದುಡ್ಡು ಕಟ್ರ ಅವತ್ತೆಲ್ಲ ಅಡ್ಮಿಷನ್ ಮಾಡ್ಕೋಗ ದುಡ್ಡು ಅಪ್ಲೈ ಆಯ್ತು ಅಂದ್ಬಿಟ್ಟು ಮಾಡ್ಕೊಂಡಾರ.
ಹಾ.
ಇವ್ರು ಸಣ್ಣ ಪುಟ್ಟಕ್ಕೆಲ್ಲ ಫ್ರೀ ಮಾಡ್ತಾವ್ರ, ದೊಡ್ಡ ದೊಡ್ಡಗೆಲ್ಲ ದುಡ್ಡು ದುಡ್ಡು ಕೇಳ್ತಾವ್ರ.
ಹಾ. ಹಾ, ಏನ್ ದೊಡ್ಡದು ಏನಾಗೈತೆ
ಅವ್ರಿಗೆ? ಹಾರ್ಟ್ ವೀಕ್ ಅದ ಅಂದ್ಬಿಟ್ಟು ಸರ್, ಆತ ಮಂಡ್ಯದಲ್ಲಿ ಅಡ್ಮಿಟ್ ಮಾಡ್ದ.
ಯಾವ ಹಾಸ್ಪಿಟ್ಲು?
ಡಿ ಎಂ ಆರ್ ಅಂದ್ಬಿಟ್ಟು ಮಂಡ್ಯದಲ್ಲಿ.
ಪ್ರೈವೇಟು.
ಪ್ರೈವೇಟು.
ಅಲ್ಲಿ ಇ ಎಸ್ I ಐತೆ ಅಂತ ಹೇಳಿದ್ರಾ?
ಇಲ್ಲ, ಇ ಎಸ್ I sir night ಸುಸ್ತಾದಂಗ ಆಯ್ತಲ್ಲ.
ಹಾ, ಸಡನ್ ಆಗಿ ಕರ್ಕೊಂಡು ಹೋಗಿದ್ದೀರಾ?
ಸಡನ್ ಆಗಿ ಅಲ್ಲಿ ಕರ್ಕೊಂಡು ಹೋದ.
ಹ್ಮ್.
ಎಲ್ಲಿ ಜಿಲ್ಲಾ ಹಾಸ್ಪಿಟಲ್ ಆಗಿಲ್ಲ, ಗೌರ್ಮೆಂಟ್ ಅಲ್ಲಿ ಯಾರು ನಾನು ನೈಟ್ ಅಂದ್ಬಿಟ್ಟು ಹೆಂಗ ಅನ್ಬಿಟ್ಟು ಅಲ್ಲಿ ಕರ್ಕೊಂಡ.
ಸರಿ.
ನರ್ಸಿಂಗ್ ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಅವ್ರ ಟ್ರೀಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಬೆಳಿಗ್ಗೆ ಹೊತ್ತಿನ ಜಯದೇವ್ ಕರ್ಕೋಬೇಕು.
ಹ್ಮ್. ಅವ್ರ ಎಷ್ಟ್ ಕಿತ್ರು ದುಡ್ಡು ನಿಮ್ಮ ಹತ್ರ?
ಅವರು ಕಿತ್ತವ್ರ ಸರ್.
ಎಷ್ಟು
ಬಿಲ್ಲೆಲ್ಲ ಇದೆ ಸರ್ ಕಿತ್ತಿರೋದೆಲ್ಲ.
ಅಂದಾಜು?
ಅಂದಾಜು ಒಂದು ಹತ್ತು ಸಾವಿರ ರೂಪಾಯಿ ಅಂತ ಸರ್.
ಹಾ, ಬರೀ ಒಂದ್ ನೈಟ್ಗೆ?
ಒಂದು ಇಲ್ಲ ಸರ್, ಹನ್ನೆರಡು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಅಷ್ಟೇ.
ಹಾ. ಏನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ
ರಾ- ರಾತ್ರಿ ಹನ್ನೆರಡು ಗಂಟೆಯಿಂದ
ಬೆಳಿಗ್ಗೆ ಒಂಬತ್ತು ಗಂಟೆ. ಹಾ ಹಾ ಅದೇ ಒಂದ್ ನೈಟ್ ಅಂತ ಹೇಳಿ.
ಒಂದ್ ನೈಟು.
ಹ್ಮ್ ಹ್ಮ್.
ಅವರು ಸರ್ ಕಿತ್ತವ್ರು. ಅಲ್ಲಿಂದ ಆದ್ಮೇಲೆ ಜಯದೇವ್ ಬರ್ಕೊಟ್ರು.
ಹಾ.
ಜಯದೇವ್ನ ಅಲ್ಲೇ ಆಂಬುಲೆನ್ಸ್ ಅವ್ರದ್ದೇ ಮಾಡಿಸ್ಕೊಂಡು ಜಯದೇವ್ ಕರ್ಕೊಂಡ್ ಬಂದು.
ಅದಕ್ ದುಡ್ಡು ಆಂಬುಲೆನ್ಸ್ಗೆ?
ಆಂಬುಲೆನ್ಸ್ಗೆ ದುಡ್ಡು.
ಹಾ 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 ಒನ್ ಒನ್ ಟು ಫೋನ್ ಮಾಡ್ಬೇಕಾಯ್ತು.
ಅಲ್ಲಿ ಹೋಗಿ ಸಿಗುದಿಲ್ಲ, ಅರ್ಜೆಂಟ್ಗೆ ಇಂಟರ್ನೆಟ್ ಇಲ್ಲ ಅಂದ್ಬಿಟ್ಟು.
ಹಾ ಹಾ.
ಆಕ್ಸಿಜನ್ ಹಾಕ್ಬೇಕು, ಅದ್ ನಮ್ಮಲ್ಲಿ ಇಲ್ಲ ಅಂದ್ಬಿಟ್ರು ಅವರು.
ಹಾ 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 ಹಾ.
ಅದಕ್ಕೆ ಅದಕ್ಕೆ ಹಾಕೋಬೋದು.
ಹ್ಮ್.
ಅಲ್ಲೋಗಿ ಹನ್ನೆರಡು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆಗೆ ಜಯದೇವದಲ್ಲಿ ಹನ್ನೆರಡು ಗಂಟೆಗೆ.
ನೋಡಿ, ನೀವು ಮಾತಾಡ್ತಿರೋದು ಇಷ್ಟು ಕೂಡ ಸುದ್ದಿ ಮಾಡ್ತೀನಿ.
ಸರಿ ಸರ್, ಸರಿ ಸರ್.
ಹಾ, ಹೇಳಿ.
ಹಂಗಾಗಿ ಅಡ್ಮಿಟ್ ಮಾಡಿದೆ ಸರ್.
ಹ್ಮ್.
ಅದಾದ್ಮೇಲೆ ಅಲ್ಲಿ ಜಯದೇವ್ ಕರ್ಕೋದ್ಮೇಲೆ ನಾ ಹನ್ನೆರಡು ಗಂಟೆ ಅಡ್ಮಿಷನ್ ಮಾಡ್ಕೊಂಡ್ರು.
ಹ್ಮ್.
ಮಾಡ್ಕೊಂಡಾದ್ಮೇಲೆ ಆ ಮೂರ್ ಗಂಟೆ ನಾಲ್ಕು ಗಂಟೆ ಐದು ಗಂಟೆ ಚೆನ್ನಾಗಿದ್ಲು.
ಹ್ಮ್. ಹ್ಮ್.
ಐದ್ ಗಂಟೆ ಮೇಲೆ ಕಾಫಿ ಕುಡಿಬೇಕು ಅಂತ ಅಂದ್ರು.
ಹ್ಮ್. ಹ್ಮ್.
ಅವರು ತಕೊಂಡೋಗಿ ಅವ್ರಿಗೆ ವಯಸ್ಸಾಗಿತ್ತಲ್ಲ, ಕೋಲ್ಡ್ ಅವ್ರಿಗೆ ಎ ಸಿನೆಲ್ಲ ಆಗಿಲ್ಲ.
ಹ್ಮ್. ಹ್ಮ್.
ಅವ್ರಿಗೆ ಕೈ ಕಾಲು ಎಳ್ತಾ ಬಂದ್ಬಿಟ್ಟದೆ.
ಹ್ಮ್ ಹ್ಮ್.
ಎಡಗಡೆ ಕಾಲು ಕೈ ಎಲ್ಲ ಪಾರ್ಸು ಇದು ಬಂದ್ಬಿಟ್ಟದೆ.
ಹ್ಮ್ ಹ್ಮ್.
ಬಂದ್ಮೇಲೆ ಅವ್ರೇನ ಸರ್ ಹಿಂಗ ಇದ್ ನಾವಿದ್ದಾಗ ಚೆನ್ನಾಗೈತಿ, ಹಿಂಗ್ ಮಾಡಿದ್ರಲ್ಲ ಏನ್ ಸರ್, ಏನ್ ಏನ್ ಟ್ರೀಟ್ಮೆಂಟ್ ಕೊಟ್ಟದ ಕೇಳೋದಕ್ಕೆ, ನಾವೇನು ಕೊಟ್ಟಿಲ್ಲಪ್ಪ, ನಾವು I C ಇದು ಕೊಡ್ಬೇಕಾಯ್ತು ಮಾಡಿದ್ವಿ ಟ್ರೀಟ್ಮೆಂಟ್.
ಹ್ಮ್. ಹ್ಮ್.
ನಾವ್ ಇಲ್ಲಿ ನೋಡೋದು ಹಾರ್ಟ್ ಮಾತ್ರ, ಇದಕ್ಕೆಲ್ಲ ಸ್ಟ್ರೋಕ್ ನಮ್ಮ ಮಾಡೋದಿಲ್ಲ, ನಿಮ್ ಕರ್ಕೊಂಡು ಹೋಗ್ಬಿಡು ಕೇರ್ ಹಾಸ್ಪಿಟ್ಲ್ಗೆ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್.
ಅದಕ್ಕೆ ಕೇರ್ ಹಾಸ್ಪಿಟ್ಲ್ ಕರ್ಕೊ ಹೋದ್ರೆ ನಮ್ದು ಮಿಸಸ್ ಎಸ್ I ಕಡಿತಲ್ಲ, ಅದಕ್ಕೆ ಕೇರ್ ಹಾಸ್ಪಿಟ್ಲ್ ಹೋದ್ರೆ ಅಲ್ಲೂ ಡಾಕ್ಟರ್ ಸಿಗೋದಿಲ್ಲ, ಇವತ್ತು ಭಾನುವಾರ.
ಹ್ಮ್. ಹ್ಮ್.
ಎಡವಟ್ ಆಯ್ತು, ಜೆ ಎಸ್ ಕರ್ಕೊಂಡು ಹೋಗ್ಬಿಟ್ಟು ಎಸ್ I apply ಮಾಡಿ ಬಂದ್ಬಿಟ್ಟು.
ಇಷ್ಟೆಲ್ಲ ಆಗಿರೋದು ಭಾನುವಾರನಾ?
ಹಾ, ಶನಿವಾರ ಭಾನುವಾರ ಸರ್.
ಶನಿವಾರ ಮತ್ತೆ ಭಾನುವಾರ.
ಹಾ, ಶನಿವಾರ ಭಾನುವಾರ.
ಶನಿವಾರ ನೈಟು ಭಾನುವಾರ. ಹಾ.
ಹಾ, ಭಾನುವಾರ.
ಈಗ ನೀವು ಫೋನ್ ಮಾಡಿ ಹೇಳ್ತಾ ಇದ್ರಿ ಇವತ್ತು.
ಹ್ಮ್, ನಾವು ಏನು ನೋಡ್ತಾರೆ ಅಂದ್ಬಿಟ್ಟು ಎಲ್ಲ ದಿನ ಹುಡುಗರಿಗೆ ಹೇಳಿ ಎಲ್ಲ ಮಾಡ್ತಾ ಇದ್ರು.
ಹ್ಮ್ ಹ್ಮ್.
ಹಂಗಾಗಿ ನಾವು ನಾ- ಗೊತ್ತಾಗ್ಲಿಲ್ಲ ನಮ್ಗೇನು.
ಹ್ಮ್ ಹ್ಮ್.
ಅದಕ್ಕೆ ನಮ್ ಫ್ರೆಂಡ್ ಒಬ್ಬ ನಮ್ಮ ಹುಡುಗ ಹೇಳ್ದ ಹಿಂಗೆ ಪ್ರಶ್ನವ್ರಿಗೆ ಹೇಳಿ ಆ, ಅಲ್ಲಿ ಎಸ್ ಐಗೆ ಹೋಗ್ಬಿಟ್ಟು ಅಲ್ಲಿ ಹೊಸಿ ಅವ್ರಿಗೆ ಇದು ಮಾಡಿ ಅದ್ ಯಾಕೆ ದುಡ್ಡು ಕೊಡೋದಿಲ್ಲ ಹಂಗೆ ಹಿಂಗೆ ಪ್ರಶ್ನೆ ಕರ್ತೀವಿ ಅಂತ ಹೇಳಿ ಅಂತ ಅವ್ರು ಇದು ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ನಾವು ಒಂದ್ ಸ್ವಲ್ಪ ನೀವು ಈಗ ಒಂದ್ ಮಾಹಿತಿ ಹೇಳ್ ಮತ್ತೆ ಆಡಮ ಅಂತ ಹೇಳಿ ನಿಮ್ಗೆ ಆ ರೀತಿ ಮಾತಾಡ್ತಾ ಸರ್ ನಾನು.
ಒಟ್ನಲ್ಲಿ ನಿಮ್ಗೆ ಮಾಧ್ಯಮದವ್ರ ಮೇಲೆ ನಂಬಿಕೆ ಇದೆ, ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳ ಮೇಲೆ ನಂಬಿಕೆ ಇಲ್ಲ.
ಇಲ್ಲ ಇಲ್ಲ ಸರ್, ನಮ್ಗೆ ಅದಿಲ್ಲ.
ಅಲ್ಲ, ನೀವು ಡಿ ಎಸ್ ಎಸ್ ಅಲ್ಲಿ ಇದೀರಲ್ಲ, ನೀವು ಸಂಘಟನೆಯಲ್ಲಿ ಇದೀರಿ.
ಇದ್ದೀವಿ ಸಂಘಟನೆ ಇಲ್ಲ ಸರ್, ನಾನು ಬರ್ತಾ ಇರ್ತೀನಿ ಹೋಯ್ತಾ ಇರ್ತೀನಿ.
ಹ್ಮ್ ಹ್ಮ್
ನನ್ನ ನಂಬರ್ ಆಗಿಲ್ಲ. ನಾನು ಮಂಡ್ಯದಲ್ಲಿ ಹಂಗೆ ಕೆಲಸಕ್ಕೆ ಹೋಗ್ತೀನಿ ಸರ್, ನಾನು ಊರಲ್ಲಿ ಇಲ್ಲೆಲ್ಲ.
ಅಲ್ಲ, ನೀವು ಈಗ ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಆಯ್ತಾ?
ಹಾಂ ಹೌದು ಸರ್ ನಮ್ದು. ಹಾಂ
ಹಾಗಾಗಿ ಈಗ ದಲಿತ ಸಂಘಟನೆಗಳು ನಿಮ್ ಪರವಾಗಿ ನಿಂತ್ಕೊಂಬೇಕಾನೆ
ಅಯ್ಯೋ, ಎಲ್ಲಿ ನಿಂತ್ಕೋತಾರ ಸರ್ ಇವತ್ತು?
ನಿಂತ್ಕೋತಾರೆ. ಬಟ್ ನೀವು ಅವ್ರ ಮಾಹಿತಿ ಕೊಡಿ.
ಹಾಂ ಹಾಂ ಹಾಂ
ಜೊತೆಗೆ ಏನು ಅಂತಂದ್ರೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ.
ಹಾಂ
ಇವತ್ತು ಹಿಂದುಳಿದ ವರ್ಗಗಳಿಗೆ ಮತ್ತೆ ಆ ಪರಿಶಿಷ್ಟ ಪರಿಶಿಷ್ಟ ವರ್ಗಕ್ಕೆ ಇರುವಂತ ಸಮಸ್ಯೆಗಳೇ ಇದು.
ಹ್ಞೂ ಅದೇ ಸರ್, ನೀವು ನಮ್ಮೂರ್ದು ಮಸಣದ ಬಗ್ಗೆ ಮಾಡಿದ್ರಲ್ಲ, ನಾನು ನೋಡಿದ್ನಲ್ಲ, ಅದಕ್ಕೆ ನಿಮ್ದು ಅವತ್ತು ನಿಮ್ಮ ನಂಬರೇ ತಗೊಂಡಿದ್ದೆ.
ಓಕೆ ಓಕೆ ಓಕೆ,
ನಮ್ಗಿಂತ ನಮ್ಗೆ ಒಂದು ಒಬ್ಬ.
ಸರಿ ಸರಿ. ಇಲ್ಲ, ನೀವು ರಾತ್ರಿ ಫೋನ್ ಮಾಡಿದಾಗ ನಾನು ಕಾರ್ಯಕ್ರಮ ಇದ್ದೆ, ಮತ್ತೆ ನಿಮ್ಗೆ ಹತ್ತುವರೆಯಲ್ಲಿ ಮಾಡಿದೀನಿ ನೋಡಿ.
ಹಾಂ ಹ್ಞೂ ಮಾಡಿದೆ ಸರ್, ಮಾಡಿದೆ. ಅದಕ್ಕೆ ನಾನು ಈಗ ಎಷ್ಟು.
ಪಾಪ ಯಾರೋ ಫೋನ್ ಮಾಡೋರು ಮಾಡ್ದೆ, ನೀವು ಎತ್ತಲಿಲ್ಲ.
ಹಾಂ ಹಾಂ ಹೌದು ಸರ್,
ಸರಿ, ಮಲಗಿರ್ತಾರೆ ಹಳ್ಳಿ ಜನ, ಪಾಪ ಮಲಗ್ಬಿಡ್ತಾರೆ ಬೇಗ ಅಂತ ಸುಮ್ಮನೆ ಅದೇ.
ಹೌದು ಸರ್, ಹೌದು ಹೌದು.
ಈಗ ಇ ಎಸ್ ಐಗೆ ಅಪ್ಲೈ ಆಗ್ತಾ ಇಲ್ಲ ಅಲ್ಲಿ.
ಅಲ್ಲೇ ಆಗಿಲ್ಲ, ಆಯ್ತಾ? ಆಗ ಇಲ್ಲ, ಅಡ್ಮಿಟ್ ಮಾಡ್ಕೊಂಡವ್ರ ಎಷ್ಟದು ಜೆ ಎಸ್ ಎಸ್ ಅಲ್ಲಿ
ಎಲ್ಲಿ? ಹಾ,
ಭಾನುವಾರ ನೈಟ್ ತಂದು ಹನ್ನೆರಡು ಗಂಟೆ ಇಲ್ಲಿ ಅಡ್ಮಿಟ್ ಮಾಡೋದು.
ಅಲ್ಲ, ಜಯದೇವದಲ್ಲಿ ಕೇಳಿ, ನೀವು ಜಯದೇವ ಸೇರಿಸ್ತೀರಾ ಹಾರ್ಟ್ ಸಮಸ್ಯೆ ಅನ್ಬಿಟ್ಟು ಅಲ್ಲಿ ಅವ್ರಿಗೆ ಕೋಲ್ಡ್ ಇದಾಗುತ್ತೆ ಅನ್ಬಿಟ್ಟು ಅವ್ರಿಗೆ ಸ್ಟ್ರೋಕ್ ಆಗುತ್ತೆ.
ನೈಟ್
ಸ್ಟ್ರೋಕ್ ಆಗಿದ್ಯಾ ಇನ್ನೂ ಆಗಿಲ್ವಾ?
ಸ್ಟ್ರೋಕ್ ಆಗೋಗದ ಸರ್, ಆಗದಂತೆ ಟ್ರೀಟ್ಮೆಂಟ್ ಕೊಡ್ತಿರೋದು.
ಓ, ಮತ್ತೆ ಸ್ಟ್ರೋಕ್ ಆಗಿದೆ, ಹಾರ್ಟ್ ಪ್ರಾಬ್ಲಮ್ ಇದೆ.
ಹ್ಞೂ ಎರಡು ಇದೆ.
ನೀವು ತೋರ್ಸಕ್ ಹೋಗಿದ್ದು ಹಾರ್ಟ್ ಪ್ರಾಬ್ಲಮ್, ಅವರು I C U ಹಾಕೊಂಡು ಸ್ಟ್ರೋಕ್ ಆಯ್ತು.
ಹ್ಞೂ ಇದು ಇಷ್ಟು ನಡೆದಿರೋ ಘಟನೆ ಸರ್.
ಹಾ ಹಾ ಹಾ. ಈಗ ಅಲ್ಲಿ ಇ ಎಸ್ ಐ ತಗೋತಾ ಇಲ್ವಾ ಜೆ ಎಸ್ ಎಸ್ ಅಲ್ಲಿ?
ಜಸ್ಟ್ ತಕತ್ ಅವ್ರ ತಕೊಂಡ್ ಏನ್ ಮಾಡೋರು ಇವ್ರು, ಸಣ್ಣ ಪುಟ್ಟ ಬಿಲ್ಗೆ ಫ್ರೀ ಮಾಡವ್ರ. ನಮ್ ಕ ಅದೆಷ್ಟಂತ ಇನ್ನೂ ಗೊತ್ತಿಲ್ಲ, ಡಿಸ್ಚಾರ್ಜ್ ಆದ್ಮೇಲೆ ಗೊತ್ತಾಗುತ್ತೆ ಸರ್ ಅದು.
ಏನ್ ಮಾಡೋದು ಸಣ್ಣ ಪುಟ್ಟ ಬಿಲ್ ಎಷ್ಟು? ಹಾ
ಈಗ ನಮ್ಗೆ ಕೆಲವ್ರು ಹೇಳಿದ್ರು ಅವತ್ತು ಅಡ್ಮಿಟ್ ಮಾಡಿದಾಗ, ಅಡ್ಮಿಷನ್ ಮಾಡಿದಾಗ ಅವಾಗ ಏನಾಗೈತೆ ಅಂದ್ರೆ, ನಿಮ್ಮ ಕೈ ಮೆಡಿಕಲ್ ಅಲ್ಲಿ ಹೇಳಿದ್ರಂತೆ ನಿಮ್ಗೆ ಆಗೋ ಆಗೋ ಬಿಲ್ ಎಲ್ಲ ನಮ್ದು ಇ ಎಸ್ ಐ ಪ್ರಾಜನ್ ಅದ, ಅದಕ್ಕೆ ಬಿಲ್ ಕಟ್ಟಕ್ ಬರೋದಿಲ್ವಲ್ಲ ಅಂತ ಅನ್ನೋದಕ್ಕೆ ನಿಮ್ ನಮ್ಮ ಇ ಎಸ್ ಐ ಲೆಟರ್ ಬರೋವರೆಗೂ ನಮ್ಗೆ ದುಡ್ಡು ಕಟ್ರಿ, ಈ ತಿನ್ನು ಮೂರ್ ಅವರ್ ನಾಲ್ಕು ಅವರ್ ನಿಮ್ಗೆ ದುಡ್ಡು ಬರುತ್ತೆ ಎಲ್ಲದು, ನಿಮ್ಮ ಎ ಸಿ ಕಡೆಯಿಂದ ಲೆಟರ್ ಬಂದ್ರ ಅಂತ ಹೇಳಿದ್ರಂತೆ.
ಹಾ ಹ್ಮ್ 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 ಹ್ಮ್
ಸರಿ ಅಂದ್ಬಿಟ್ಟು ಇವ್ರು ಎಲ್ಲ ಅವ್ರು ಹೇಳ್ದಂಗೆ ಮೆಡಿಸಿನ್ ತಗೊಂಡ್ ಕೊಟ್ಟವ್ರ. ಈಗ ಮೊನ್ನೆ ನೆನ್ನೆ ದಿನ ಇ ಎಸ್ ಐ ಕೊಟ್ವಲ್ಲ ಕಾರ್ಡು, ಈಗ ನಮ್ಗೆ ಹಿಂಗೆ ರಿಟರ್ನ್ ದುಡ್ಡು ಬರ್ಬೇಕು ಅಂತಂದ್ರೆ ಕೊಡಿ ಅಂತಂದ್ರೆ ಬರೀ ಐವತ್ತು ರೂಪಾಯಿ ಕೊಡ್ತೀನಿ, ನಿಮ್ಗೆ ಇದು ಯಾಕೂ ಬರೋದಿಲ್ಲ ಅಂತ ಹೇಳಾರಂತೆ.
ಹ್ಮ್ ಹ್ಮ್ ಹ್ಮ್. ಎಲ್ಲಿ ಹೇಳೋದು?
ಜೈಸ ಜೈಸಲ್ಲಿ
ಓಹ್, ಇ ಎಸ್ ಐ ಇಂದ ಎಷ್ಟು ಬಂದಿದೆ ದುಡ್ಡು
ಅದೆಷ್ಟು ಬಂದಿದೆ ಗೊತ್ತಿಲ್ಲ ಸರ್ ನಮ್ಗೆ. ಅವ್ರ
ಹೇಳ್ಬೇಕು ಅವರು ನಿಮ್ಗೆ. ಇ ಎಸ್ ಐ ಇಂದ ಎಷ್ಟು ಅಪ್ಲೈ ಆಗುತ್ತೆ, ಉಳಿದ ಅಮೌಂಟ್ ನೀವು ಇಷ್ಟು ಕಟ್ಬೇಕು, ಇಲ್ಲ ಅಂದ್ರೆ ಇಷ್ಟು ಉಳಿದಿತ್ತು ತಗೊಳ್ಳಿ ಅಂತ ಕೊಡ್ಬೇಕು. ಅದು ಸರ್ಕಾರದ ರೂಲ್ಸ್ ಇರೋದು.
ಅದಕ್ಕೆ ಅಲ್ಲಿಗೆ ಜೆ ಎಸ್ ಎಲ್ ಕೇಳಿ ಅಂತ ಇವ್ರು ಹೇಳಿದ್ರಂತೆ.
ಯಾರು?
ಅದಕ್ಕೆ ಯಾರೋ ನಮ್ಮ J S S medical hospital ಅವರು ಅಲ್ಲೋ ಕೇಳ್ರೆ ನಿಮ್ಮ ನಮ್ಗೆ ಇದು ಬರೋದಿಲ್ಲ, ಅಲ್ಲಿ ಬರ್ಸ್ಕೊಬರ್ರಿ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಹುಡುಗ ಒಬ್ಬ ಹೇಳ್ದ, ಇದು ಇವ್ರು ಅವರೆಲ್ಲ ಅಸಿಸ್ಟೆಂಟ್ ಅಂತ ಅಣ್ಣ, ಇವ್ರು ಬಗ್ಗುದಿಲ್ಲ, ನಾವ್ ಅಲ್ಲಿ ಏನೇ ಪ್ರಶ್ನೆ ಏನೇ ಮಾಡಿದ್ರು ಅಲ್ಲಿ ಯಾರು ಮಾತಾಡಿದ್ರು ಹೋಗಕ್ಕಾಗೋದಿಲ್ಲ ಅಂತ ಅವ್ರ ಹುಡುಗ ಹೇಳಿದ್ರು.
ಹ್ಮ್ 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 ಹ್ಮ್
ಇನ್ನೇನಪ್ಪ ಹಿಂಗಾದ್ಮೇಲೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ತಲೆ ಕೆಡ್ಸ್ಕೊಂಡು ನಿಮ್ಗೊಂದು ಫೋನ್ ಮಾಡಿದ್ರೆ ಯಾವ್ದು ಇರಲಿ ಅಂದ್ಬಿಟ್ಟು ಮಾಡ್ದೆ ಅಷ್ಟೇ.
ಓಕೆ. ಇಲ್ಲ ಇಲ್ಲ, ತಾವು ಮಾಡಿದ್ ಒಳ್ಳೇದಾಯ್ತು. ಇವತ್ತು ಹಾಸ್ಪಿಟ್ಲ್ ಯೋಗ್ಯತೆಗಳು ಏನು ಅಂತ ಇಡೀ ರಾಜ್ಯದ ಜನಕ್ಕೂ ಗೊತ್ತು.
ಹಾಂ
ಸತ್ಪ್ರಜೆಗಳು ಕೆಲವರು ಕೇಳೋರು ಏನು ಕೇಳಲ್ಲ.
ಹಾಂ ಹಾಂ
ನೀವಾರು ಪಾಪ ಫೋನ್ ಮಾಡಿ ಹೇಳಿ ವಿಚಾರ ತಿಳಿಸ್ತಾ ಇದ್ರೆ ಸುದ್ದಿ ಮಾಡ್ತೀನಿ ಕೂಡ ಇದನ್ನ.
ಹಾಂ ಸರಿ ಸರ್.
ಜೊತೆಗೆ ಜನಪ್ರತಿನಿಧಿಗಳು ಏನ್ರಿ ಮಾಡ್ತಾರೆ ಇವರು? ಎಂ ಪಿ ಎಂ ಎಲ್ ಎಗಳಾಗಿರ್ತಾರೆ.
ಹಾಂ, ಈಗ ನಾವು
ಆ ಅದ್ಯಾವ್ದೋ ಜೆ ಎಸ್ ಎಸ್ ತಗೊಂಡೋಗಿ ಈಗ ಕೇರಳ ಆ ಸಂಸ್ಥೆಗೆ ಮಾರ್ಕೊಂಡವ್ರೆ.
ಹ್ಞೂ, ಅದೇ ಸರ್, ಅದೇ ಅದೇ ಅದೇ.
ಆ ಅಲ್ಲ, ನಮ್ ರಾಜ್ಯದಲ್ಲಿ ಇತ್ಕೊಂಡು ಬೇರೆ ರಾಜ್ಯಕ್ಕೆ ಕೊಡ್ತಾರೆ ಓಲಿ, ನಾ ಅದನ್ನ ಕೇಳೋಕೆ ಯೋಗ್ಯತೆಗಳು ಇಲ್ವಾ ಜನಪ್ರತಿನಿಧಿಗಳಿಗೆ?
ಹ್ಞೂ, ಅಯ್ಯೋ, ಅದೇ ನಮ್ಮ ಹುಡುಗ ಹಂಗಂದೆ ಸರ್, ಅಲ್ಲಿ ಕೇಳೋಗಿಲ್ಲ.
ಈಗ ದಲಿತರ ಪರವಾಗಿ ನಿಂತ್ಕೋತೀನಿ ಅಂತ ಕೆಲವೊಂದು ಸಂಘಟನೆಗಳು, ಕೆಲವೊಂದು ರಾಜಕೀಯ ವ್ಯಕ್ತಿಗಳು, ಆ ಕೆಲವರು ಬಕೆಟ್ ಹಿಡಿಯೋರು ಏನು ಕೇಳೋದಿಲ್ಲ ನಿಮ್ ಪರವಾಗಿ.
ಹಾಂ ಹಾಂ. ಅಯ್ಯೋ ಸರ್, ಏನ್ ಮಾಡಿದೆ?
ಅಲ್ಲ, ಇವತ್ತು ನೋಡಿ ಜೀವನ್ ಮರಣದ ಮುಂದೆ ಓಡಾಡ್ತಾ ಇರುವಂತದ್ದು ನಿಮ್ಮ ಅತ್ತೆಯವರು. ನಿಮ್ಗೆ ನಿಮ್ಮ ಹೆಣ್ಮಕ್ಳು ಹೋಗಿ ಗಾರ್ಮೆಂಟ್ಸ್ ಅಲ್ಲಿ ದುಡ್ದು ಆ ಗಾರ್ಮೆಂಟ್ಸ್ ಅಲ್ಲಿ ನೆಟ್ಟಿಗೊಂದು E S I P F ಕೊಡಕ್ಕೆ ಪತ್ರ ಕೊಡಕ್ಕೆ ಯೋಗ್ಯತೆ ಇಲ್ಲ.
ಹ್ಮ್ ಹ್ಮ್. ಅಲ್ಲ, ಅವ್ರೇನ್ ಅವ್ರೇನ್ ಕೊಡ್ತಿಲ್ವಲ್ಲ ಸರ್, ನಮ್ ದುಡ್ಡೇ ನಮ್ ಕಿತ್ ಮಡಿಕೊಂಡು ನಮ್ ದುಡ್ಡು ಕೊಡಕ್ಕೂ ಯೋಗ್ಯತೆ ಇಲ್ವಲ್ಲ ಇವ್ರಿಗೆ ಇವ್ರಿಗೆ ಏನಿದು ಅಂತ ನಾ ಕೇಳೋದು ಸರ್ ನಾನು.
ಹೌದು ಹೌದು, ಅದನ್ನ ಕೊಡಕ್ಕೆ ಯೋಗ್ಯತೆ ಇಲ್ವಲ್ಲ ಗಾರ್ಮೆಂಟ್ಸ್ ಗಳಿಗೆ. ಆ, ಈಗ ನೋಡಿ, ನೀವು ಫಸ್ಟ್ ಈ ಒಂದು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತೀರಿ, ಅಲ್ಲಿ ಖರ್ಚು ಮಾಡ್ತೀರಿ, ಬರೀ ಒಂದ್ ನೈಟ್ಗೆ ಹತ್ತೆರಡು ಸಾವಿರ ಖರ್ಚು ಮಾಡ್ತೀರಿ.
ಈಗ ನಾವು ನಾವು ಹ್ಮ್ ಹ್ಮ್
ಮತ್ತೆ ಅಲ್ಲಿಂದ ಬಂದು ಜಯದೇವ್ಗೆ ಹೋಗ್ತೀರಿ, ಅವನಂತರ ಹೇಳಿ ಕಳಿಸ್ತಾರೆ. ಅಲ್ಲಿಂದ ಬಂದು ಜೆ ಎಸ್ ಎಸ್ ಬರ್ತೀರಿ, ಹಾ ಅಲ್ಲ ಕೇರ್ ಹಾಸ್ಪಿಟಲ್ ಬರ್ತೀರಿ.
ಹ್ಮ್ ಹ್ಮ್ ಹ್ಮ್.
ಕೇರ್ ಹಾಸ್ಪಿಟಲ್ ಏನಂದ್ರು?
ಕೆ ಆರ್ ಹಾಸ್ಪಿಟ್ಲ್ಗೆ ಹೋದೆ ಸರ್, ನೇರ ಇಲ್ಲಿ ಬಂದ್ಬಿಟ್ಟು ಜಯದೇವನಿದ್ದ ಜೆ ಎಸ್ ಎಸ್ ಬಂದೆ ಸರ್.
ಹ್ಮ್ ಓಕೆ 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 ನಂಬಿಕೆನೇ ಇಲ್ವಲ್ಲ ನಿಮ್ಗೆ ಗೌರ್ಮೆಂಟ್ ಹಾಸ್ಪಿಟಲ್ ಬಗ್ಗೆ ಬಾಬಾ ಸಾರ್ವಜನಿಕರಿಗೆ.
ಹ್ಮ್ ಹ್ಮ್.
ಆಮೇಲೆ ಜೆ ಎಸ್ ಎಸ್ ಬಂದ್ರೆ ಜೆ ಎಸ್ ಎಸ್ ಅಲ್ಲಿ ಕೆಲವೊಂದು ಬಿಲ್ ಆಗುತ್ತೆ, ಕೆಲವೊಂದು ಬಿಲ್ ಆಗಲ್ಲ.
ಅಲ್ಲೇ
ಇ ಎಸ್ ಐ ಮತ್ತೆ ಯಾಕೆ ಕಟ್ ಮಾಡ್ತಾರೆ ಹೆಣ್ಮಕ್ಳು ದುಡ್ಡನ್ನ?
ಆಗಲ್ಲ.
ಅವ್ರಿಗೆ ಮಾನ ಮರ್ಯಾದೆ ಬೇಡವಾಗ ಗಾರ್ಮೆಂಟ್ಸ್ ನವ್ರಿಗೆ?
ಈಗ ಅದಕ್ಕೆ ಅದಕ್ಕೆ ಸರ್ ನಾವು ಅದೇ ಅಲ್ಲೇ ಹೋಗ್ಬಿಟ್ಟು ಎ ಸೇರೋಗೆ ಅಲ್ಲೇ ಮಾಡ್ತಾರೆ, ಬರ್ಕೊಡ್ತಲ್ಲ.
ಇ ಎಸ್ ಐ ಯಾವನು ಮಾಡ್ತಾನೋ ಅದನ್ನ ಖಂಡಿತವಾಗ್ಲಿ ಅವ್ರು ಏನ್ ಬಿಲ್ ಮಾಡ್ತಾರೆ, ಯಾವ್ದಾದಕ್ಕೆ ಬಿಲ್ ಮಾಡ್ತಾರೆ ಎಲ್ಲ ಲೀಸ್ಟ್ ಇಟ್ಕೊಳ್ಳಿ, ಆಯ್ತಾ?
ಹಾಂ ಹಾಂ.
ಅದನ್ನೊಂದು ತನಿಖೆ ಕೂಡ ಮಾಡ್ಸೋಣ. ಕೆ ಆರ್ ಎಸ್ ಪಕ್ಷ ಕೂಡ ನಿಮ್ಗೆ ಜೊತೆಲಿರುತ್ತೆ. ನಾನು ಬನ್ನೂರು ಉಪಾಧ್ಯಕ್ಷ ಕೆ ಆರ್ ಎಸ್ ಪಕ್ಷದ, ನಮ್ಮ ಜಿಲ್ಲಾಧ್ಯಕ್ಷಗಳು ಮತ್ತೆ ರಾಜ್ಯದ ಎಲ್ಲ ಪ್ರಮುಖರು ಬರ್ತಾರೆ.
ಸರಿ ಸರ್, ಸರಿ ಸರ್, ಆಯ್ತು.
ಇದೊಂದು ದೊಡ್ಡ ದಂಧೆ ಆಗ್ಬಿಟ್ಟಿದೆ ಸರ್. ಆಮೇಲೆ ಇನ್ನೊಂದಷ್ಟು ಕೆಲವರು ಜನಪ್ರತಿನಿಧಿಗಳು ಆಯ್ತಾ ದಲಿತರ ಪರವಾಗಿ ನಿಂತ್ಕೋತೀರಿ ಅಂತಾರೆ.
ಹೌದು, ಹಾಂ.
ಯಾರು ದಲಿತರು ದಲಿತರ ಪರವಾಗಿ ಪಾಪ ಯಾರು ನಿಂತಿದಾರೋ ಇವತ್ತು ಅಸಹಾಯಕರಾಗಿ ನಿಂತಿದಾರೆ ಪಾಪ ಪರಿಶಿಷ್ಟ ಪರಿಶಿಷ್ಟ ವರ್ಗ.
ಯಾರು ಇಲ್ಲ ಸರ್. ಸರ್, ನಾವು ಹೇಳ್ಬಿಡ್ತೀನಿ, ಅದನ್ನ ಹೇಳಿ ಸರ್, ಬೇಜಾರ್ ಮಾಡ್ಕೋಬೇಡಿ.
ಹಾ
ನಮ್ಮಲ್ಲಿರೋರು ಸ್ವಾರ್ಥಿಗಳು.
ಹಾ ಹಾ ಅಲ್ಲ, ಎಲ್ಲಾ ಕಡೆ ಸ್ವಾರ್ಥಿಗಳಿದ್ದಾರೆ.
ಹಾಂ, ಬೇರೆ ಹಾಂ, ಇಲ್ಲಿ ಹಾಂ ಆಯ್ತಾ.
ಆದ್ರೆ ಈ ತರ ಒಂದು ಆರೋಗ್ಯದಲ್ಲೂ ಕೂಡ ಇವ್ರು ರಾಜಕೀಯ ಮಾಡಿ ಯಾವ್ದೇ ರೀತಿ ಸಹಾಯ ಮಾಡಲ್ಲ ಅಂತಂದ್ರೆ ಆ ಏನಕ್ಕಿದಾರ ಜನ ಈ ಜನಪ್ರತಿನಿಧಿಗಳು ಯಾಕಿದಾರ ಇವರೆಲ್ಲ?
ಹಾಂ. ಈಗ ಸರ್ ಅವರು ಏಜ್ ಆಗಿದೆ. ಈಗ ನಮ್ಗೆ ಎಂತ ಸಮಸ್ಯೆ ಅಂದ್ರೆ ಅಲ್ಲೇ ಲಾರಿ ಹೇಳವ್ರೆ, ಅವ್ರ ಹತ್ರ ಒಂದು ಸೈನ್ ಹಾಕಿಸ್ಕೊಬರ್ರಿ ಅಂತ.
ಹ್ಮ್ ಹ್ಮ್
ಅವರು ಕೋರ್ಟ್ಗೆ ಮೊನ್ನೆ ದಿನ ಹೋದ ಹೋದಾರ ಅವರು.
ನೋಡಿ, ಈಗ ಒಂದ್ ಕಡೆ ಸ್ವಂತ ಮನೆಗೆ ಸ್ವಂತ ಮನೆಗೆ ತಾಯಿ ಹೆಣ್ಮಗಳು ಅದಕ್ಕೆ ವ್ಯಾಜ್ಯ ಆಡ್ತಾ ಇರೋದು.
ಚೆನ್ನಾಗಿದ್ರು ಸರ್, ಕೇಳಿ ಸರ್, ಹೇಳ್ತೀನಿ. ಹಾಂ
ಇಲ್ಲಿ ಆರೋಗ್ಯ ಸಮಸ್ಯೆ, ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತಂದ್ರೆ ಮನೆ ಕೈ ಬಿಟ್ಟು ಹೋಗುತ್ತೆ.
ಹಾಂ. ಹೌದು ಸರ್, ಹೌದು ಸರ್.
ಆ ಎಂತ ಸಂದಿಗ್ಧ ಪರಿಸ್ಥಿತಿ ಇದೆ ನೋಡ್ರಿ ನಮ್ಮ ಆ, ದಲಿತ ಫ್ಯಾಮಿಲಿ.
ಹಾಂ ಹಾಂ
ನಿಜ ಇವ್ರಿಗೆ ಮಾನ ಮರ್ಯಾದೆ ಇದೇನ್ರಿ ಇವ್ರಿಗೆಲ್ಲ ಅಧಿಕಾರಿಗಳಿಗೆ? ಆ ಆ ಡಿ ಎಚ್ ಒಗಳು ಏನ್ರಿ ಮಾಡ್ತಾರ ಅವ್ರು? ಜಿಲ್ಲಾ ಡಿ ಎಚ್ ಒಗಳು ಇವ್ರು ಏನ್ರಿ ಮಾಡ್ತಾರೆ ಇವ್ರು?
ಹಾಂ.
ಯಾವ ಸಂಸ್ಥೆಗಳು ಏನೇನ್ ಕೆಲಸ ಮಾಡ್ತಾ ಇದೆ ಅಂತ ಕೇಳಲ್ಲ.
ಹ್ಞೂ ಸರ್,
ಹಾ ದಯವಿಟ್ಟು ಇದನ್ನ ನೀವು ಏನ್ ಟ್ರೀಟ್ಮೆಂಟ್ ಬೇಕು ಮೊದಲು ಟ್ರೀಟ್ಮೆಂಟ್ ತಗೊಳ್ಳಿ, ಮತ್ತೆ ಈ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿ ಇಟ್ಕೊಳ್ಳಿ, ಅದ್ರ ಬಗ್ಗೆ ತನಿಖೆ ಮಾಡ್ಸೋಣ.
ಸರಿ ಸರ್, ಸರಿ ಸರ್, ಸರಿ ಸರ್, ಓಕೆ ಸರ್, ಸರಿ ಸರ್, ಆಯ್ತು.
ಲೋಕಾಯುಕ್ತಕ್ಕೆ ಹೋಗ್ಬಿಡೋಣ ಬಿಡಿ. ಯಾವ ಯಾವ್ಯಾವ ಏನೇನ್ ಇಲಾಖೆಯಲ್ಲಿ ಏನೇನ್ ತೊಂದರೆ ಕೊಟ್ಟರು ನಿಮ್ಗೆ ಲೋಕಾಯುಕ್ತಕ್ಕೆ ಕೊಟ್ಬಿಡೋಣ ಬಿಡಿ.
ಹಾಂ, ಸರಿ ಸರ್, ಅದೊಂದು ಮಾಡಿ sir.
Thank you thank you. ಇದೊಂದು ಸುದ್ದಿ ಕೂಡ ಮಾಡ್ತೀನಿ, ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗ್ಲಿ, ಕ್ಯಾಕರ್ಸ್ ಮಕ್ಕೋಗಿಲಿ.
ನಿಮಗೆ ಸರ್
E S I P F ಕಟ್ಟೋರು ಗಾರ್ಮೆಂಟ್ಸ್ ನಾವು ನಮ್ಮ ಹೆಣ್ಮಕ್ಳು ಹೋಗಿ ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ ಆ ಗಾರ್ಮೆಂಟ್ಸ್ ಅಲ್ಲಿ ಏನ್ ಸಮಸ್ಯೆಗಳೈತೆ ಅಂತ ನೋಡ್ಲಿ, ಉಗಿಲಿ ಕ್ಯಾಕಸ್ಮಕ್ಕೆ ಯಾವ್ದೋ ಹೊರ ರಾಜ್ಯದ ಗಾರ್ಮೆಂಟ್ಸ್ ಗಳು ತಗೊಂಬಂದು ನಮ್ ರಾಜ್ಯದಲ್ಲಿ ಹಾಕೊಂಡು ನಮ್ಮ ಹೆಣ್ಣು ಮಕ್ಳನ್ನ ದುಡ್ಸ್ಕೊಂಡು ಅದಕ್ಕೂ ಕೊ- ಸೌಲಭ್ಯತೆ ಕೊಡೋಕ್ ಯೋಗ್ಯತೆ ಇಲ್ಲದಂತ ಗಾರ್ಮೆಂಟ್ಸ್ ಗಳು ಅಲ್ವೇ?
ಸರಿ. ಹಾಂ, ಹಾಂ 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 ಹೌದು ಸರ್.
ಖಂಡಿತ ಅದೇ ಮೊದ್ಲು ಆರೋಗ್ಯ ನೋಡಿ. ಅವ್ರು ಹೆಂಗಿದಾರೆ ಈಗ ಪೇಷಂಟು?
ಸಾರ ಏನು ಹೇಳ್ತಿಲ್ಲ ಸರ್, ವಯಸ್ಸಾಗಿದೆ, ಹೇಳಕ್ ಆಗೋದಿಲ್ಲ ಅಂತಲೇ ಹೇಳ್ತೀವಿ ಅವ್ರೆ.
ಹಾ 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 ಸ್ಟ್ರೋಕ್ ಕೊಡ್ತೈತೆ ಒಂದ್ ಕಡೆ, ಹಾರ್ಟ್ ಪ್ರಾಬ್ಲಮ್ ಅಂತ.
ಮೂರ್ ದಿನ ಆಯ್ತು ಅದೇ ಕಂಡೀಷನ್ ಅಲ್ಲಿ ಅವ್ರೆ. ಹಾ
ಹಾರ್ಟ್ ಪ್ರಾಬ್ಲಮ್. ಎಷ್ಟು ಏಜ್ ಅವ್ರಿಗೆ?
ಏಜ್ ಏಯ್ಟಿ ಎಂಬತ್ತಾಕು ಸರ್.
ಓಕೆ, ಎಷ್ಟು ಅವ್ರ ಹೆಸರು?
ಕಾಳಮ್ ಅಂತ ಸರ್ ಅವ್ರ ಹೆಸರು.
ಮಾದ್ಗಳ್ಳಿ ಗ್ರಾಮದನಾ?
ಇಲ್ಲ ಇಲ್ಲ, ಕ್ಯಾತ್ನಿಗೆರೆ ಮುರಿಗೋಡ ಬಡಾವಣೆ, ಮಂಡ್ಯ.
ಮಂಡ್ಯ ಕ್ಯಾತಂಗೆರೆ ಮಡಿ ಬರ ಬಡಾವಣೆ. ಮಂಡ್ಯದಲ್ಲಿ E S I P F apply ಮಾಡ್ಕೊಳ್ಳೋಂತ ಎಷ್ಟು ಹಾಸ್ಪಿಟ್ಲ್ಗಳಿತ್ತಲ್ಲ ಸರ್?
ಹ್ಞೂ ಬಡಾವಣೆ sir. ಸರ್ ಅಲ್ಲಿತ್ತು ನಮ್ಗೆ ಅಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತಂದ್ರೆ ಸರ್, ಅಲ್ಲಿ ಹಾಸ್ಪಿಟಲ್ ಏನ್ ಹೇಳೋದು ಗೊತ್ತಲ್ಲ ಸರ್ ನಮ್ಗೆ, ಪ್ರೈವೇಟಲ್ಲಿ ನೀವು ಜಯದೇವ್ ಕರ್ಕೋಬೇಕು ಆರ್ ಟಿ ಅರ್ಜೆಂಟ್ ಅಂತ ಹೇಳಿದ್ರು ಸರ್ ನಮ್ಗೆ.
ಹಾ ಹ್ಮ್ ಹ್ಮ್ ಅದನ್ನ ಹೇಳಕ್ಕೆ ಹಾಸ್ಪಿಟಲ್ ಅಲ್ಲಿ ಒಂದಿನ ಇಟ್ಕೊಂಡು ಹನ್ನೆರಡು ಸಾವಿರ ಕಿತ್ಕೊಂಡ್ರಾ?
ಹಾ ಅದು ಹೇಳ ಹಂಗಂದ್ಮೇಲೆ ನಾವು ಅಲ್ಲಿಂದ ಜ
ಹಾ ಹಂಗಾರೆ ಜ- ಮ- ಅಲ್ಲಿ ಜಿಲ್ಲಾಸ್ಪತ್ರೆಗಳಿದೆಯಲ್ಲ ಸರ್, ಜಿಲ್ಲಾಸ್ಪತ್ರೆಗಳು ಅಲ್ಲೇ ಹೋಗ್ಬೋದಾಯ್ತಲ್ಲ ನೀವು ಪಾಪ.
ಸರ್ ಅಲ್ಲಿಗೆ ಹೋದ್ರೆ ಕಂಡೀಷನ್ ಅಲ್ಲಿ ಇಂಟರ್ವ್ಯೂ ಇದಾಗೋದಿಲ್ಲ, ಮಾಡೋದಿಲ್ಲ.
ಓ ಅದೇ ಎಲ್ಲ ಕ- ಸರ್ಕಾರಿ ಹಾಸ್ಪಿಟಲ್ ಯೋಗ್ಯತೆಗಳು ಗೊತ್ತಲ್ಲ ನಿಮ್ಗೆ.
ಹ್ಞೂ ಅಲ್ಲಿ ಹೋದ್ರೆ ಏನು ರೆಸ್ಪಾನ್ಸ್ ಕೊಡಲ್ಲ.
ಹಾ ಓಲಿ E S I P S E S I P F apply ಆ ಕಡೆ ಹೋಗ್ಬೋದಾಯ್ತಲ್ಲ ಮಂಡ್ಯದಲ್ಲಿ.
hmm ಅದಕ್ಕೆ ಸರ್ ಅಲ್ಲಿಗೂ ಅವ್ರು ಬರ್ಕೊಂಡಿಲ್ಲ ಸರ್, ಜಯದೇವ್ ಬರ್ಕೊಟ್ರು ಅವರು.
ಯಾರು?
ಅದು ಮಂಡ್ಯದವರು
ಅವರು ಪ್ರೈವೇಟ್ನವರು, ಪ್ರೈವೇಟ್ಗೆ ಬರೆಯೋದು ಬಿಡಿ.
ಅವ್ರು ಜಯದೇವ್ ಬರ್ದ್ರು, ಜಯದೇವ್ದವ್ರು ಏನ್ ಮಾಡಿದ್ರೆ ಕೆ ಆರ್ ಎಸ್ ಬರ್ತೀವಿ ಅಂದ್ರು.
ಹಾ
ಅವ್ರ ಕೈಲಿ ಆಗೋದಿಲ್ಲ ಅಂದ ಜಯದೇವ್ದವ್ರು ವಿತಿನ್ ಆರು ಗಂಟೆ ಒಳಗೆ ನಮ್ಗೆ ಡಿಸೈಡ್ ಮಾಡ್ಬಿಡ್ತೀವಿ, ಕರ್ಕೊಂಡು ಹೊಂಟು ಹೊಂಟೋಡಿ ಅಂತ ಹೇಳಿದ್ರು ಸರ್ ಅವರು.
ಹ್ಮ್ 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 ಹ್ಮ್
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಡ್ಮಿಷನ್ ಆಗಿದೆ, ಆರು ಗಂಟೆಗೆ ಸ್ಟ್ರೋಕ್ ಆಗಿದೆ, ಏಳು ಗಂಟೆ ಹೊತ್ತಿಗೆ ಅವರು ಇದು ಬರ್ಬಿಟ್ಟಾರೆ ಇದು ಡಿಸ್ಚಾರ್ಜ್ಗೆ.
ಹ್ಮ್ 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 ಹ್ಮ್
ಡಿಸ್ಚಾರ್ಜ್ ಕೊಟ್ಬಿಟ್ಟು ನೀವು ಕೆ ಆರ್ ಎಸ್ ಮೇಲೆ ಬರ್ಕೊಡ್ತೀನಿ ಕರ್ಕೊಂಡೋಗಿ, ನಮ್ಮಲ್ಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ರು ಅವರು.
ಇವ್ರು ಏನೇನ್ ಟ್ರೀಟ್ಮೆಂಟ್ ಕೊಟ್ಟವ್ರೆ ಅದೆಲ್ಲ ರಸೀದಿಗಳು ಮಡಿಕಳಿ.
ಸರಿ ಸರ್.
ನಾಳೆ ದಿನ ಪೇಷಂಟ್ಗೆ ಹೆಚ್ಚು ಕಮ್ಮಿ ಆದ್ರೆ ಇವರೇ ತಲೆ ಕೊಡ್ಬೇಕು.
ಹಾಂ
ಆಯ್ತು, thank you. ಇದೊಂದು ಸುದ್ದಿ ಕೂಡ ಮಾಡ್ತೀನಿ.
ಸರಿ ಸರ್, ಸರಿ ಸರಿ, okay sir, Okay.
Thank you, thank you.